ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ 30, ಆತ್ಮಸ್ವರೂಪ ಚಿಂತನೆ. ಮಹರ್ಷಿಗಳು ಆತ್ಮಸ್ವರೂಪ ಕುರಿತು ತಮ್ಮ ಭಕ್ತರಿಗೆ ಬೋಧಿಸಿದ ವಿಚಾರಗಳನ್ನು ಇಲ್ಲಿ ಸಂಗ್ರಹವಾಗಿ ನಿರೂಪಿಸಿದೆ. ಆತ್ಮವು ಸದಾ ಇರುವಂತಹ ಸದ್ವಸ್ತು. ಅದು ಅನಾದಿ, ಅನಂತ, ಇರುವುದು ನಿಜವಾಗಿ ಆತ್ಮವೊಂದೇ. ಅದನ್ನು ಬಿಟ್ಟು ಬೇರೇನೂ ಇಲ್ಲ. ಯಾವುದರಲ್ಲಿ ಈ ಲೋಕಗಳು ಇರುವುವೋ, ಈ ಲೋಕಗಳು ಯಾವುದರ ಸ್ವತ್ತಾಗಿರುವವೋ, ಯಾವುದರಿಂದ ಇವೆಲ್ಲ ಅಸ್ತಿತ್ವಕ್ಕೆ ಬಂದು ಬಾಳುವುದೋ ಅದೊಂದೇ ನಿಜವಾಗಿ ಇರುವ ಶಕ್ತಿ, ಅದೇ ಆತ್ಮ. ಆತ್ಮದ ಪ್ರಕಾಶದಿಂದ ರೂಪುಗೊಂಡ ಮನಸ್ಸು ಹೊರಮುಖವಾಗಿ ಚಲಿಸಿ ಜಗತ್ತನ್ನು ಸೃಷ್ಟಿಸುವುದು, ನೋಡುವುದು, ಅದರೊಡನೆ ವ್ಯವಹರಿಸುವುದು. ಆತ್ಮವು ಪ್ರತಿಯೊಬ್ಬನ ಸತ್ಯವಾದ ಹಾಗೂ ಸ್ವಭಾವ ಸಿದ್ಧವಾದ ಸ್ಥಿತಿ. ಆತ್ಮವನ್ನು ಪರಿಪೂರ್ಣ ಮೌನವೆಂದು, ಪರಿಶುದ್ಧ ಅರಿವೆಂದು ಕರೆಯಬಹುದು. ಹಿಂದೂ ತತ್ವವು ಅರಿವಿಗೆ ಮೂರು ಅವಸ್ಥೆಗಳು ಇವೆ ಎಂದು ಹೇಳುತ್ತದೆ. ಅವು ಜಾಗೃತಿ, ಸ್ವಪ್ನ, ಸುಷುಪ್ತಿ. ಇವು ಸಾಪೇಕ್ಷಕ ಅರಿವಿನ ಅವಸ್ಥೆಗಳು, ತಮಗೆ ತಾವೇ ಪರಿಪೂರ್ಣವಾದುವಲ್ಲ. ಸತ್ಯವೂ ನಿತ್ಯವೂ ಆದ ಆತ್ಮವೇ ಈ ಮೂರು ಅವಸ್ಥೆಗಳ ತೋರಿಕೆಗೂ ಆಧಾರಭೂತವಾಗಿದೆ. ಕೆಲವು ಸಲ ಆತ್ಮದ ಅವಸ್ಥೆಯನ್ನು ತುರೀಯಾವಸ್ಥೆ ಎಂದು ಕರೆಯುವುದುಂಟು. ಕೆಲವು ಸಲ ಆತ್ಮದ ಅವಸ್ಥೆಯನ್ನು ತುರೀಯಾವಸ್ಥೆ ಎಂದು ಕರೆದಿರುವುದುಂಟು. ತುರಿಯಾವಸ್ಥೆ ಅಂದರೆ ಜಾಗೃತ್, ಸ್ವಪ್ನ, ಸುಷುಪ್ತಿ ಈ ಮೂರು ಅವಸ್ಥೆಗಳಿಗೂ ಮೀರಿದ ನಾಲ್ಕನೆಯ ಅವಸ್ಥೆಯೆಂದು ಹೇಳಲಾಗಿದೆ. ಆದರೆ ವಾಸ್ತವವಾಗಿ ಆತ್ಮಕ್ಕೆ ಅಂದರೆ ತುರಿಯಾವಸ್ಥೆಯೂ ಸೇರಿ ಈ ಯಾವ ಅವಸ್ಥೆಯೂ ಇಲ್ಲ. ಅದರ ಅಸ್ತಿತ್ವ ತುರಿಯಾತೀತವಾದುದು, ಎಲ್ಲ ಅವಸ್ಥೆಗಳಿಗೂ ಮೀರಿದ್ದು. ನಾನು ಇದಾಗಿದ್ದೇನೆ, ನಾನು ಅದಾಗಿದ್ದೇನೆ ಎಂಬ ಯಾವ ಅನಿಸಿಕೆಯೂ ಆತ್ಮಕ್ಕಿಲ್ಲ. ನಾನು ಇದ್ದೇನೆ ಎಂಬುದಷ್ಟೇ ಆತ್ಮದ ಇರುವಿಕೆಯ ಅರಿವು. ಆತ್ಮನಲ್ಲಿ ಕರ್ತೃಭಾವವಿಲ್ಲ, ಬಾಹ್ಯ ವಿಷಯಗಳೂ ಇಲ್ಲ. ಇರುವಿಕೆಯ ಅರಿವು ಮಾತ್ರ ಇದೆ. ಈ ಅರಿವನ್ನೇ ಪ್ರಜ್ಞಾನ ಎನ್ನಲಾಗಿದೆ. ಈ ಪ್ರಜ್ಞೆಯು ನೇರ ಅನುಭವದ ಅಖಂಡ ಆನಂದದ ಸ್ಥಿತಿಯಾಗಿದೆ. ಇರವು, ಅರಿವು, ಆನಂದ ಅಂದರೆ ಸತ್ ಚಿತ್ ಆನಂದ ಈ ಮೂರು ಆತ್ಮದ ಬೇರೆ ಬೇರೆ ಗುಣಗಳಾಗಿರದೆ ಒಂದೇ ಅಖಂಡ ಸ್ವರೂಪದ ಅನುಭವವಾಗಿದೆ. ನೀರು ದ್ರವವಾಗಿದ್ದು ತೇವಾಂಶದಿಂದ ಕೂಡಿದ್ದು ಪಾರದರ್ಶಕವಾಗಿದೆ. ಆದರೆ ಅದರ ಈ ಮೂರು ಗುಣಗಳು ಬೇರೆ ಬೇರೆಯಾಗಿರದೆ ಅಭಿನ್ನವಾಗಿದೆ, ಅಖಂಡವಾಗಿದೆ. ಹಾಗೆಯೇ ಆತ್ಮದ ಸತ್ ಚಿತ್ ಆನಂದ ಲಕ್ಷಣಗಳು ಬೇರೆ ಬೇರೆಯಾಗಿರದೆ ಅಖಂಡವಾದ ಏಕಸ್ವರೂಪದ್ದಾಗಿದೆ. ಆತ್ಮ, ಪರಬ್ರಹ್ಮ, ದೇವರು ಈ ಪದಗಳು ಸಮಾನವಾದವು, ಒಂದನ್ನೇ ಸೂಚಿಸುವಂಥವು. ವಿಶ್ವವು ಆತ್ಮದ ಶಕ್ತಿಯನ್ನೇ ಆಧರಿಸಿ ಅಸ್ತಿತ್ವದಲ್ಲಿದೆ. ರಮಣರು ದೇವರು ಎಂಬ ಪದವನ್ನು ಆತ್ಮ ಎಂಬುದಕ್ಕೆ ಸಮಾನಾರ್ಥಕವಾಗಿ ಬಳಸುತ್ತಿದ್ದರು. ಆದರೆ ಅವರು ವಿವರಿಸುತ್ತಿದ್ದ ದೇವರು ವ್ಯಕ್ತಿ ರೂಪದ ದೇವರಲ್ಲ.
ವಿಶ್ವಕ್ಕೆ ಆಧಾರವಾಗಿದ್ದು ಅದನ್ನು ಪೋಷಿಸುವ ನಿರಾಕಾರ ಶಕ್ತಿ. ದೇವರು ವಿಶ್ವವನ್ನು ಸೃಷ್ಟಿಸುವುದಿಲ್ಲ. ವಿಶ್ವವು ಅವನ ಸಹಜವಾದ ಶಕ್ತಿಯ ಆವಿರ್ಭಾವ ಮಾತ್ರ. ಅವನು ಶಕ್ತಿ ಸಮನ್ವಿತ. ಆದರೆ ಆ ಶಕ್ತಿಯ ತೋರುವಿಕೆ ಅಥವಾ ಅಡಗುವಿಕೆಯಿಂದ ಆತ್ಮವು ಪರಿಣಾಮ ಹೊಂದುವುದಿಲ್ಲ. ಅದರ ಸ್ವರೂಪ ನಿರ್ವಿಕಾರವಾದದ್ದು. ಆತ್ಮವು ನಾಮರೂಪರಹಿತವಾದ ಸತ್ಯವಾಗಿದೆ. ಹಾಗೆಯೇ ನಾಮರೂಪಗಳಿಂದ ಕೂಡಿದ ವಸ್ತುಗಳಿಗೆ ಮತ್ತು ಜಗತ್ತಿಗೆ ಅದೇ ಆಧಾರಭೂತವಾಗಿದೆ. ಆದರೆ ಅದು ಮಾತ್ರ ಎಷ್ಟೂ ಬದಲಾಗದೆ ಸದಾ ಇದ್ದಂತೆಯೇ ಇರುತ್ತಾ ಮಾತುಗಳಿಗೆ ಮೀರಿದ್ದಾಗಿದೆ. ವಸ್ತು ವಿಷಯಗಳನ್ನು ಕುರಿತ ತಿಳುವಳಿಕೆ ಕೇವಲ ಅಜ್ಞಾನ ಮಾತ್ರ. ಈ ಅಜ್ಞಾನ ನಾಶವಾದಾಗ ಉಳಿಯುವುದು ಕೇವಲ ಅರಿವಿನ ಸ್ವರೂಪವಾದ ಸತ್ಯ. ಬೆಳಕಿನಲ್ಲಿ ಹೇಗೆ ಕತ್ತಲೆ ಇಲ್ಲವೋ ಹಾಗೆಯೇ ಆತ್ಮಜ್ಞಾನದಿಂದ ಸಮೃದ್ಧವಾದ ಬ್ರಹ್ಮ ಸ್ವರೂಪದಲ್ಲಿ ಅಜ್ಞಾನದ ಲವಲೇಶವೂ ಇರುವುದಿಲ್ಲ. ವಸ್ತು ವಿಷಯಗಳನ್ನು ಕುರಿತ ತಿಳುವಳಿಕೆ ಕೇವಲ ಅಜ್ಞಾನ ಮಾತ್ರ. ಈ ಅಜ್ಞಾನ ನಾಶವಾದಾಗ ಉಳಿಯುವುದು ಕೇವಲ ಅರಿವಿನ ಸ್ವರೂಪವಾದ ಸತ್ಯ. ಪೂರ್ಣ ಪ್ರಜ್ಞೆಯಿಂದ ಕೂಡಿದ ಚಿದಾನಂದವು ಎಂದರೆ ಆತ್ಮವು ಪರಮಶ್ರೇಷ್ಠವಾದ ಮೂಲ ಸತ್ಯವಾಗಿದೆ. ಇದು ಒಳ ಹೊರಗೆ ಸಮಾನವಾಗಿ ಬೆಳಗುವ ಒಂದೇ ಒಂದಾದ ಅರಿವಿನ ರೂಪವಾಗಿದೆ. ಆತ್ಮವು ಶಾಂತ ಸ್ವರೂಪವಾದದ್ದು. ಅದು ಪ್ರತಿಬಂಧರಹಿತವಾದ ಅಂತಿಮ ಸತ್ಯ. ಹಾಗೆಂದು ಎಲ್ಲ ಜ್ಞಾನಿಗಳು ಸಾರಿದ್ದಾರೆ. ಪರಿಶುದ್ಧವಾದ ಅರಿವೇ ಆತ್ಮ, ಅದೇ ಚಿದಾನಂದ. ಪರಿಶುದ್ಧ ಅರಿವು ಎಂದರೆ ಏನು? ಪರಿಶುದ್ಧ ಅರಿವು ಹೊರಗೆಲ್ಲೂ ಇಲ್ಲ. ಅದು ಹೊರಗಿನಿಂದ ಪಡೆಯುವಂಥದ್ದಲ್ಲ. ಅರಿವು ಎಂದರೆ ನಾವೇ. ಅದು ನಮ್ಮ ಮತ್ತೊಂದು ಹೆಸರು. ನಮ್ಮ ಸಾಮಾನ್ಯ ಅರಿವಿನಲ್ಲಿ ಅಂದರೆ ಲೋಕ ಸಂಬಂಧವಾದ ವಸ್ತುಗಳ ತಿಳುವಳಿಕೆ ಸೇರಿಕೊಂಡಿದೆ. ಅದು ಅನಾತ್ಮ ವಸ್ತುಗಳ ತಿಳುವಳಿಕೆ. ಅದನ್ನು ವರ್ಜಿಸಬೇಕು. ಅನಾತ್ಮ ವಸ್ತುಗಳ ನಾಶವಾದಾಗ ಉಳಿಯುವುದೇ ಪರಿಶುದ್ಧ ಅರಿವು. ಅದು ನಿತ್ಯವಾಗಿದ್ದು ಆನಂದ ಸ್ವರೂಪದ್ದಾಗಿರುವುದು. ಪ್ರತಿಯೊಬ್ಬನೂ ಆತ್ಮವನ್ನು ತಿಳಿಯಲು ಬಯಸುವನು. ಆತ್ಮವನ್ನು ತಿಳಿಯುವುದೆಂದರೆ ತನ್ನ ನಿಜ ಸ್ವರೂಪವನ್ನು ತಿಳಿದುಕೊಳ್ಳುವುದು. ಇದಕ್ಕೆ ಹೊರಗಿನ ಯಾವ ಸಹಾಯವೂ ಸಾಧನವೂ ಬೇಕಿಲ್ಲ. ಜನರು ಅದನ್ನು ಒಂದು ಪ್ರಜ್ವಲಿಸುವ ಬೆಳಕು ಎಂಬಂತೆ ಭಾವಿಸುತ್ತಾರೆ. ಅದನ್ನು ನೋಡಲು ಬಯಸುತ್ತಾರೆ. ಆದರೆ ಅದು ಜಡಪ್ರಕಾಶವಾಗಲಿ ಅಂಧಕಾರವಾಗಲಿ ಅಲ್ಲ. ಅದು ವಿವರಣೆ ವ್ಯಾಖ್ಯಾನಗಳಿಗೆ ಮೀರಿದ್ದು. ಆದರೂ ಅದನ್ನು ವ್ಯಾಖ್ಯಾನಿಸುವ ಪ್ರಯತ್ನವೇನೋ ನಡೆದಿದೆ. ಅದು ಹೆಬ್ಬೆರಳಿನ ಗಾತ್ರದ್ದಾಗಿದೆ, ಕೂದಲಿನ ತುದಿಯಂತಿದೆ, ವಿದ್ಯುತ್ತಿನ ಕಿಡಿಯಂತಿದೆ, ಅತಿ ವ್ಯಾಪಕವಾದದ್ದು, ಹಾಗೆ ಸೂಕ್ಷ್ಮಕ್ಕಿಂತ ಸೂಕ್ಷ್ಮವಾದದ್ದು ಇತ್ಯಾದಿಯಾಗಿ ಶ್ರುತಿಗಳು ಅದನ್ನು ವರ್ಣಿಸಿವೆ. ಇವುಗಳಿಗೆ ನಿಜವಾಗಿ ಯಾವ ಆಧಾರವೂ ಇಲ್ಲ. ಅದು ಕೇವಲ ಇರುವಿಕೆ ಮಾತ್ರ. ಅದು ಸತ್ಯವಲ್ಲ, ಅಸತ್ಯವೂ ಅಲ್ಲ. ಜ್ಞಾನ ಅಜ್ಞಾನ ಎರಡಕ್ಕೂ ವಿಲಕ್ಷಣವಾದ ಸ್ವರೂಪ ಉಳ್ಳದ್ದು. ಅದನ್ನು ತಿಳಿಯುವುದೆಂದರೆ ತಾನೇ ಅದಾಗುವುದು. ಆತ್ಮದ ಸ್ಥಿತಿಯು ನೋಡುವ ಕರ್ತೃವನ್ನು ನೋಡಲ್ಪಡುವ ವಸ್ತುವನ್ನೂ ಮೀರಿದ್ದು. ಅಲ್ಲಿ ನೋಡುವವನೂ ಇಲ್ಲ, ನೋಡಬೇಕಾದ ಮತ್ತೊಂದು ವಸ್ತುವೂ ಇಲ್ಲ.
ಎಲ್ಲವನ್ನೂ ನೋಡುತ್ತಿದ್ದ ಜ್ಞಾತೃವೇ ಆಗ ಇಲ್ಲವಾಗುವನು. ಎಲ್ಲದಕ್ಕೂ ಹೊರತಾಗಿ ಆತ್ಮವೊಂದೇ ಉಳಿಯುವುದು. ಅದೇ ಪರಿಶುದ್ಧವಾದ ಅರಿವು ಮತ್ತು ಇರವು. ನಾವು ಸಾಕ್ಷಾತ್ಕಾರವೆಂದು ಕರೆಯುವ ಸ್ಥಿತಿಯು ನಾವು ಕೇವಲ ನಾವೇ ಆಗಿರುವುದಾಗಿದೆ. ಅದು ತನ್ನ ಹೊರತಾದ ಇನ್ನೊಂದನ್ನು ತಿಳಿಯುವುದಲ್ಲ ಅಥವಾ ಮತ್ತೊಂದು ಆಗುವುದಲ್ಲ. ಆತ್ಮವನ್ನು ಸಾಕ್ಷಾತ್ಕರಿಸಿಕೊಂಡವನಿಗೆ ಯಾವುದು ಅಂದರೆ ತಾನೂ ಸೇರಿ ಕೇವಲ ಒಂದೇ ಆಗಿರುವುದೋ ಅದನ್ನು ವರ್ಣಿಸಲಿಕ್ಕಾಗುವುದಿಲ್ಲ. ಆದರೆ ಅದೇ ತಾನಾಗಿ ಇರಬಲ್ಲನು. ಸಾಕ್ಷಾತ್ಕಾರವೆನ್ನುವುದು ನೇರವಾದ ಸ್ವಾನುಭವ. ನಾವು ಅನೇಕರನ್ನು ಕಾಣುತ್ತಿದ್ದೇವೆ, ಆದರೆ ಇರುವುದು ಒಬ್ಬನೇ ಆತ್ಮ ಎನ್ನುತ್ತೇವೆ. ಇದು ಹೇಗೆ ಸರಿ ಎಂಬ ಪ್ರಶ್ನೆ ಏಳಬಹುದು. ಇದಕ್ಕೆ ಉತ್ತರ ಇಷ್ಟೇ: ನಾವು ನಮ್ಮನ್ನು ಒಂದು ಶರೀರ ರೂಪದಲ್ಲಿ ಗುರುತಿಸಿಕೊಂಡಿದ್ದೇವೆ. ಇದರ ಪ್ರಕಾರ ಅನೇಕ ಶರೀರಗಳಿಂದಾಗಿ ಅನೇಕ ಆತ್ಮ ಇವೆ ಎಂದು ತಪ್ಪು ತಿಳಿಯುತ್ತೇವೆ. ಇದು ನಮ್ಮ ದೇಹಾತ್ಮ ಭಾವನೆಯ ಫಲ. ಆದರೆ ಶರೀರ ಅಂದರೆ ದೇಹಾತ್ಮ ಭಾವನೆ ಇಲ್ಲವಾಗುವುದೇ ಆತ್ಮ ಸ್ವರೂಪದ ಸ್ಥಿತಿ. ಆತ್ಮವು ಪರಿಪೂರ್ಣ ಸ್ವರೂಪದ್ದಾಗಿದ್ದು ಅದರಲ್ಲಿ ಬೇರೇನೂ ಇರುವುದಿಲ್ಲ. ಅದು ಎಲ್ಲ ಕಡೆಯೂ ಇದೆ. ಆದ್ದರಿಂದ ಆತ್ಮವು ಏಕಮೇವ ದ್ವಿತೀಯವಾಗಿದೆ. ಆತ್ಮ ಎಂಬ ಸತ್ವಸ್ತುವೇ ಈ ಸೃಷ್ಟಿಯೆಲ್ಲಕ್ಕೂ ಮೂಲ ಚೈತನ್ಯವಾಗಿದೆ. ಶರೀರವಿಲ್ಲದೆ ಜಗತ್ತಿಲ್ಲ, ಮನಸ್ಸಿಲ್ಲದೆ ಶರೀರವಿಲ್ಲ, ಚೈತನ್ಯವಿಲ್ಲದೆ ಮನಸ್ಸಿಲ್ಲ ಮತ್ತು ಸತ್ಯವಸ್ತುವಿಲ್ಲದೆ ಚೈತನ್ಯವಿಲ್ಲ. ತಾನು ಆತ್ಮ ಮಾತ್ರವೇ ಎಂದು ತಿಳಿದವನೇ ಜ್ಞಾನಿ. ಆತ್ಮವಲ್ಲದೆ ಶರೀರವಾಗಲಿ ಅಥವಾ ಬೇರೆ ಏನಾದರಾಗಲಿ ಯಾವುದೂ ಇರುವುದಿಲ್ಲ ಎಂದು ಜ್ಞಾನಿಗೆ ತಿಳಿದಿರುತ್ತದೆ. ಅಂಥ ಜ್ಞಾನಿಗೆ ಶರೀರ ಇರುವುದಾಗಲಿ ಇಲ್ಲದಿರುವಿಕೆಯಾಗಲಿ ಯಾವ ವ್ಯತ್ಯಾಸವನ್ನೂ ಮಾಡುವುದಿಲ್ಲ. ನಾವು ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕಾಗಿದೆ ಎನ್ನುವ ಮಾತೇ ಒಂದು ರೀತಿಯಲ್ಲಿ ಸರಿಯಲ್ಲ. ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕಾಗಿರುವ ಹೊಸದು ಯಾವುದೂ ಇಲ್ಲ. ನಾವು ಸ್ವತಃ ಆತ್ಮವೇ ಇರುವೆವು, ಆದರೆ ಅದನ್ನು ತಿಳಿದುಕೊಂಡಿಲ್ಲ ಅಷ್ಟೇ. ಇದಕ್ಕೆ ಒಂದು ನಿದರ್ಶನ ನೋಡೋಣ. ಬಾವಿಯನ್ನು ತೆಗೆಯಲು ಒಂದು ತಗ್ಗನ್ನು ತೋಡುತ್ತೇವೆ. ಆ ತಗ್ಗಿನೊಳಗೆ ಖಾಲಿ ಬಯಲು ಇದೆ. ಆ ಬಯಲನ್ನೇನೂ ನಾವು ಹೊಸದಾಗಿ ಸೃಷ್ಟಿಸಲಿಲ್ಲ. ಅದನ್ನು ಮುಚ್ಚಿದ್ದ ಮಣ್ಣನ್ನು ತೆಗೆದೆವು ಅಷ್ಟೇ. ಬಯಲು ಮೊದಲು ಅಲ್ಲಿತ್ತು, ಈಗಲೂ ಇದೆ. ಹಾಗೆಯೇ ನಮ್ಮೊಳಗೆ ಹಿಂದಿನ ಅನಂತ ಜನ್ಮಗಳ ಸಂಸ್ಕಾರ, ಪ್ರವೃತ್ತಿ, ವಾಸನೆಗಳು ಇವೆ. ಅವೆಲ್ಲವೂ ಆತ್ಮದಿಂದ ಬೇರೆಯಾದ ಅನಾತ್ಮ ವಸ್ತು. ಆ ಅನಾತ್ಮ ವಸ್ತುವನ್ನು ನಮ್ಮಿಂದ ಕಿತ್ತು ಹೊರಗೆ ಎಸೆಯಬೇಕು. ಆಗ ಆತ್ಮವೊಂದೇ ತಾನೇ ತಾನಾಗಿ ಪ್ರಕಾಶಿಸುವುದು. ಹೀಗೆ ಆತ್ಮ ಸಾಕ್ಷಾತ್ಕಾರವೆಂದರೆ ನಮ್ಮಲ್ಲಿ ಸೇರಿರುವ ಅನಾತ್ಮ ವಸ್ತುವನ್ನು ಹೊರಹಾಕಿ ಆತ್ಮವೊಂದನ್ನೇ ಕಾಣುವುದು. ಈ ಕಂಡುಕೊಳ್ಳುವಿಕೆಯೇ ಆತ್ಮದರ್ಶನ. ಯಾವನೇ ವ್ಯಕ್ತಿಗೆ ಜಾಗೃತ, ಸ್ವಪ್ನ, ಸುಷುಪ್ತಿ ಎಂಬ ಮೂರು ಅವಸ್ಥೆಗಳು ಇವೆ. ಆತ್ಮಜ್ಞಾನಿಗೂ ಈ ಅವಸ್ಥೆಗಳಿವೆ. ಆದರೆ ಅವನು ಅಜ್ಞಾನಿಯಾದ ಸಾಮಾನ್ಯ ವ್ಯಕ್ತಿ ಮಾಡುವಂತೆ ಈ ಅವಸ್ಥೆಗಳನ್ನು ತನ್ನದೆಂದು ಭಾವಿಸುವುದಿಲ್ಲ. ಅವುಗಳನ್ನು ತನ್ನಿಂದ ಪ್ರತ್ಯೇಕವೆಂಬಂತೆ ತಟಸ್ಥನಾಗಿ ಕಾಣುತ್ತಾನೆ. ಈ ಮೂರು ಅವಸ್ಥೆಗಳು ಚಲನಚಿತ್ರದ ಪರದೆಯ ಮೇಲೆ ಬಂದು ಹೋಗುವ ಚಿತ್ರಗಳಂತೆ. ಅವು ತಮಗೆ ಆಧಾರವಾಗಿ ಹಿನ್ನೆಲೆಯಲ್ಲಿರುವ ಪರದೆಗೆ ಅಂಟುವುದಿಲ್ಲ.
ಪರದೆ ತಾನಿರುವಂತೆಯೇ ಇರುವುದು. ಪರದೆಯ ಮೇಲೆ ಭಾರೀ ಅಲೆಗಳಿಂದ ಕೂಡಿದ ಸಮುದ್ರ ಬರಬಹುದು. ದೊಡ್ಡ ಬಿರುಗಾಳಿ ಎದ್ದದ್ದು ಕಾಣಬಹುದು. ಎಲ್ಲ ಕಡೆ ಬೆಂಕಿ ಹಬ್ಬಿ ಧಗ ಧಗ ಉರಿಯುವ ಚಿತ್ರ ತೋರಬಹುದು. ಆದರೆ ಅವೆಲ್ಲ ಬಂದು ಮರೆಯಾಗುವ ದೃಶ್ಯಗಳು ಅಷ್ಟೇ. ಪರದೆಯು ಅವುಗಳಿಗೆ ಆಧಾರವಾಗಿದ್ದರೂ ಅದು ಸಮುದ್ರ ಜಲದಿಂದ ತೋಯದೆ, ಬಿರುಗಾಳಿಯಿಂದ ಚಲಿಸದೆ, ಬೆಂಕಿಯ ಉರಿಯಿಂದ ಸುಡದೆ ತಾನು ಮೊದಲು ಇದ್ದಂತೆಯೇ ಇರುವುದು. ಅದೇ ರೀತಿಯಲ್ಲಿ ಜಾಗೃತಿ, ಸ್ವಪ್ನ, ಸುಷುಪ್ತಿ ಈ ಮೂರು ಅವಸ್ಥೆಗಳಲ್ಲಿ ಸಂಭವಿಸುವ ಘಟನೆಗಳೆಲ್ಲ ನಿಜವಲ್ಲ, ಹುಸಿ ಎನ್ನುವುದನ್ನು ಜ್ಞಾನಿ ಮೊದಲೇ ಅರಿತಿರುವನು. ಆತ್ಮ ಪ್ರಜ್ಞೆಯಿಂದ ಕೂಡಿರುವ ಅವನು ಯಾವುದರಿಂದಲೂ ವಿಚಲಿತನಾಗದೇ ಇರುವನು. ಆತ್ಮನ ಈ ಸ್ಥಿತಿಯನ್ನು ವಿವರಿಸಲು ವಿದ್ಯಾರಣ್ಯರು ತಮ್ಮ ಪಂಚದಶಿ ಎಂಬ ಕೃತಿಯಲ್ಲಿ ಒಂದು ನಿದರ್ಶನ ನೀಡಿದ್ದಾರೆ. ನಾಟಕವೊಂದು ನಡೆಯುತ್ತಿರುವಾಗ ಅಲ್ಲಿ ದೀಪವಿರುವುದು. ನಾಟಕದ ವೇದಿಕೆಯ ಮೇಲೆ ಬಂದ ಪಾತ್ರವು ಅರಸನಾಗಿರಲಿ, ನರ್ತಕಿಯಾಗಿರಲಿ, ಸೇವಕನಾಗಿರಲಿ, ಆ ದೀಪ ವ್ಯತ್ಯಾಸ ಮಾಡದೆ ಅವರನ್ನೆಲ್ಲ ಬೆಳಗುತ್ತಲೇ ಇರುವುದು. ಎಲ್ಲ ನಟರನ್ನು ಪ್ರೇಕ್ಷಕರನ್ನು ದೀಪ ಬೆಳಗುತ್ತದೆ. ನಾಟಕ ಆರಂಭವಾಗುವ ಮುಂಚೆಯೂ ಮುಗಿದ ಮೇಲೂ ಅದು ಬೆಳಗುತ್ತಲೇ ಇರುವುದು. ಹಾಗೆಯೇ ಅಂತರ್ಜ್ಯೋತಿಯಾದ ಆತ್ಮ ನಮ್ಮ ಮನ, ಬುದ್ಧಿ, ಚಿತ್ತ, ಅಹಂಕಾರಗಳನ್ನು ಬೆಳಗುವುದು. ಗಾಢನಿದ್ರೆ, ತುರಿಯ ಅವಸ್ಥೆಗಳಲ್ಲಿಯೂ ಸಂಪೂರ್ಣವಾಗಿ ಸ್ವಯಂ ಪ್ರಕಾಶವಾಗಿ ಇರುವುದು. ಮನಸ್ಸಿನ ಮೂಲ ಆತ್ಮವೇ. ಮನಸ್ಸು ತನ್ನ ಸಹಜ ನೆಲೆಯನ್ನು ಬಿಟ್ಟು ಹೊರಮುಖವಾಗಿ ಚಲಿಸಿದಾಗ ತಾನೇ ಜಗತ್ತಾಗುವುದು, ಅದರೊಡನೆ ವ್ಯವಹರಿಸುವುದು. ಜಗತ್ತು ಅನೇಕ ನಾಮರೂಪಗಳಿಂದ ಕೂಡಿರುವುದಾದರೂ ಮೂಲತಃ ಅದು ಆತ್ಮವೇ. ಹತ್ತಿಯಿಂದ ಬೇರೆ ಬೇರೆ ವಸ್ತ್ರ ಸಿದ್ಧವಾಗುವುವು. ಆ ಒಂದೊಂದನ್ನು ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತೇವೆ. ಬಂಗಾರದಿಂದ ಬಗೆ ಬಗೆಯ ಆಭರಣಗಳು ತಯಾರಾಗುವುವು. ಅವುಗಳನ್ನು ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತೇವೆ. ಆದರೆ ವಾಸ್ತವವಾಗಿ ಎಲ್ಲ ವಸ್ತ್ರಗಳೂ ಮೂಲದಲ್ಲಿ ಹತ್ತಿಯೇ, ಎಲ್ಲ ಆಭರಣಗಳೂ ಮೂಲತಃ ಬಂಗಾರವೇ. ಹಾಗೆಯೇ ಸತ್ಯ ಮೂಲತಃ ಒಂದೇ, ಅದು ಆತ್ಮ. ಅದೇ ಅನೇಕ ನಾಮರೂಪಗಳಾಗಿ ತೋರುವುವು. ಆತ್ಮಜ್ಞಾನಿ ಅಹಂಕಾರದಿಂದ ಮುಕ್ತನಾಗಿರುತ್ತಾನೆ. ಆದರೂ ಜಗತ್ತಿನಲ್ಲಿ ಇತರರ ಜೊತೆ ವ್ಯವಹರಿಸಲು ಬೇಕಾದ ಅಹಂ ವೃತ್ತಿ ಅವನಲ್ಲಿ ಇರುತ್ತದೆ. ಇದನ್ನು ಭಿನ್ನ ರೀತಿಯ ಅಹಂ ಎಂದು, ಅಹಂ ವೃತ್ತಿ ಎಂದು ಕರೆಯಬಹುದು. ಆದರೆ ಅವನು ಸಾಮಾನ್ಯ ವ್ಯಕ್ತಿಯಾಗಿದ್ದಾಗ ಅವನಲ್ಲಿ ಇದ್ದ ಅಹಂಗೂ ಆತ್ಮಜ್ಞಾನಿಯಾದ ಮೇಲೆ ಅವನಲ್ಲಿರುವ ಅಹಂ ವೃತ್ತಿಗೂ ವ್ಯತ್ಯಾಸವಿದೆ. ಹೊರಗಿನವರಿಗೆ ಈ ವ್ಯತ್ಯಾಸ ತೋರದಿದ್ದರೂ ಜ್ಞಾನಿಯ ಅನುಭವದಲ್ಲಿ ಈ ವ್ಯತ್ಯಾಸ ತೋರುತ್ತದೆ. ಕತ್ತಲಲ್ಲಿ ವ್ಯಕ್ತಿಯೊಬ್ಬ ದೂರದಲ್ಲಿ ಬಿದ್ದಿರುವ ಹಗ್ಗದ ಸುರುಳಿಯನ್ನು ಹಾವು ಎಂದು ಭ್ರಮಿಸಿ ಹೆದರುತ್ತಾನೆ. ಹೀಗೆ ಒಂದನ್ನು ಮತ್ತೊಂದಾಗಿ ಭಾವಿಸಿ ಭಯಗೊಳ್ಳುವ ತಿಳಿವು ವ್ಯಕ್ತಿಯ ಮುಂಚಿನ ಅಹಂ. ಆದರೆ ಅದನ್ನು ಪರೀಕ್ಷಿಸಿ ಅದು ಹಾವಲ್ಲ ಹಗ್ಗ ಎಂದು ಅರಿತ ನಂತರದ ತಿಳಿವು ಅಹಂ ವೃತ್ತಿ. ಹಗ್ಗ ಎಂದು ನಿಶ್ಚಯವಾದ ಮೇಲೂ ಹಗ್ಗ ಹಾವಿನಂತೆಯೇ ಕಾಣಬಹುದು. ಆದರೆ ಅದು ಹಿಂದಿನಂತೆ ಭ್ರಮೆಯನ್ನೂ ಭಯವನ್ನೂ ಹುಟ್ಟಿಸುವುದಿಲ್ಲ. ಹಾಗೆಯೇ ಭ್ರಮೆಗಳಿಂದ ಮುಕ್ತನಾಗಿರುವ ಆತ್ಮಜ್ಞಾನಿಗೆ ನಿಜವಾಗಿ ಕಾಣುವುದು ಆತ್ಮವೊಂದೇ. ಇನ್ನೊಂದೆನ್ನುವುದು ಯಾವುದೂ ಇಲ್ಲವೇ ಇಲ್ಲ ಎನ್ನುವುದು ಅವನಿಗೆ ನಿಶ್ಚಿತವಾಗಿರುತ್ತದೆ.
ದೇಹೇಂದ್ರಿಯ ವ್ಯವಹಾರದಲ್ಲಿ ಇರುವಾಗ ಅಹಂಕಾರವು ತೋರಿಕೊಂಡರೂ ಜ್ಞಾನಿಯು ಆ ಹುಸಿ ಅಹಂಕಾರವನ್ನು ನಿಜವೆಂದು ತಿಳಿಯುವುದಿಲ್ಲ. ಅದು ಅವನನ್ನು ಬಾಧಿಸುವುದೂ ಇಲ್ಲ. ನಿಜವಾಗಿರುವ ಆತ್ಮನೇ ಅಹಂ ಆಗಿ ತೋರಿಕೊಳ್ಳುತ್ತಿದೆ ಎಂದು ಅವನು ಬಲ್ಲ. ಅಹಂ ಎನ್ನುವುದು ಇಂಗ್ಲಿಷ್ ಭಾಷೆಯ ಅಯಾಮ್ನಂತೆ. ಯಾವುದು ನಿಜವಾಗಿ ಇದೆಯೋ ಅದೇ I am ಅಥವಾ ಅಹಂ. ಈ ಅಹಂ ಅರಿವು ಸಿದ್ಧಿಸಿದ ಮೇಲಿನ ಅಹಂ ಎನ್ನುವುದೇ ತಿಳಿಯಬೇಕಾದದ್ದು. ಆತ್ಮವಿಚಾರ ಮಾರ್ಗ. ಆತ್ಮ ಸಾಕ್ಷಾತ್ಕಾರ ಸಾಧನೆಗೆ ಮಹರ್ಷಿ ಅತ್ಯುತ್ತಮವಾದ ಮಾರ್ಗವೊಂದನ್ನು ವಿವರಿಸುತ್ತಿದ್ದರು. ಇದನ್ನು ಅವರು ಆತ್ಮವಿಚಾರ ಮಾರ್ಗವೆಂದು ಕರೆದರು. ಆತ್ಮ ಸಾಕ್ಷಾತ್ಕಾರ ಸಾಧನೆಗೆ ಬೇರೆಲ್ಲ ವಿಧಾನಗಳಿಗಿಂತ ಇದು ಅತ್ಯಂತ ಉತ್ಕೃಷ್ಟವಾದ ವಿಧಾನವೆಂದು ಅವರು ಸೂಚಿಸುತ್ತಿದ್ದರು. ಶಿವಪ್ರಕಾಶಂ ಪಿಳ್ಳೆ, ಗಣಪತಿ ಶಾಸ್ತ್ರಿ ಮೊದಲಾದ ಅನೇಕ ಭಕ್ತರಿಗೆ ಅವರು ಇದನ್ನು ವಿವರಿಸಿದ್ದರು. ವ್ಯಕ್ತಿಯ ಅಂತರಂಗದಲ್ಲಿ ಎದೆಯ ಬಲಭಾಗದಲ್ಲಿ ಆಧ್ಯಾತ್ಮಿಕ ಹೃದಯ ಸ್ಥಿತವಾಗಿದೆ. ಎದೆಯ ಎಡಭಾಗದಲ್ಲಿರುವ ರಕ್ತ ಮಾಂಸಗಳಿಂದ ಕೂಡಿದ ಭೌತಿಕ ಹೃದಯದಿಂದ ಇದು ಭಿನ್ನ. ಸಾಧಕನು ಅದರ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸಿ ನಾನು ಯಾರು ಎಂದು ಏಕಾಗ್ರವಾಗಿ ವಿಚಾರ ಮಾಡುತ್ತಾ ಹೋಗಬೇಕು. ಆರಂಭದಲ್ಲಿ ಈ ಚಿಂತನೆಯ ನಡುವೆ ಇತರ ವಿಚಾರಗಳು ಸುಳಿದು ಕಿರಿಕಿರಿಯಾಗಬಹುದು. ಆಗ ಇಂಥ ವಿಚಾರಗಳು ಬರುತ್ತಿರುವುದು ಯಾರಿಗೆ ಎಂದು ಪ್ರಶ್ನಿಸಿಕೊಂಡರೆ ನನಗೆ ಎಂಬ ಉತ್ತರ ಬರುತ್ತದೆ. ಪುನಃ ಆ ನಾನು ಯಾರು ಎಂದು ಮೊದಲಿನ ಚಿಂತನೆಗೆ ಹೊರಳಬೇಕು. ಇದು ವಿಚಾರಗಳನ್ನು ಅವುಗಳ ಮೂಲದಲ್ಲೇ ನಾಶಗೊಳಿಸುವ ವಿಧಾನ. ಇದನ್ನು ದಿನವೂ ಸ್ವಲ್ಪ ಕಾಲ ಅಭ್ಯಾಸ ಮಾಡುತ್ತಾ ಹೋದರೆ ಸಾಧನೆಯು ಕ್ರಮೇಣ ದೃಢವಾಗುತ್ತಾ ಏಕಾಗ್ರತೆ ಹೆಚ್ಚು ಹೆಚ್ಚಾಗಿ ಸಿದ್ಧಿಸುತ್ತಾ ಹೋಗುತ್ತದೆ. ಅಂತಿಮವಾಗಿ ವಿಚಾರಗಳ ಕಂತೆಯಾದ ಮನಸ್ಸು ಧ್ಯಾನಕ್ಕೆ ಮೂಲವಾದ ಹೃದಯದಲ್ಲೇ ಲೀನವಾಗುತ್ತದೆ. ಆವರೆಗೆ ಮನಸ್ಸಿನ ಅಜ್ಞಾನವೇ ಕಾರಣವಾಗಿ ವ್ಯಕ್ತಿಯು ಹೊಂದಿದ್ದ ಭಿನ್ನ ವ್ಯಕ್ತಿತ್ವ, ಅಂದರೆ ದೇಹಾತ್ಮಭಾವ ಮರೆಯಾಗುತ್ತದೆ. ಆ ಸಮಾಧಿ ಸ್ಥಿತಿಯಲ್ಲಿ ಶಾಶ್ವತ ಪರಿಪೂರ್ಣ ಪ್ರಜ್ಞಾವಸ್ಥೆ ಪಡೆದು ಆತ ಆತ್ಮನಲ್ಲಿ ಐಕ್ಯಗೊಳ್ಳುತ್ತಾನೆ. ನಾವು ಕನಸುಗಳಿಂದ ಗಾಢ ನಿದ್ರೆಯಲ್ಲಿರುವಾಗ ಮನಸ್ಸಿನಿಂದ ಬಿಡುಗಡೆಗೊಂಡಿರುವ ಈ ಅನುಭವ ನಮಗೆ ಆಗುತ್ತಲೇ ಇರುತ್ತದೆ. ಆದರೆ ಗಾಢ ನಿದ್ರೆಯಲ್ಲಿ ನಮಗೆ ಎಚ್ಚರ ಇರುವುದಿಲ್ಲ. ನಿದ್ರೆಯಿಂದ ಎದ್ದ ಮೇಲೆ ನಾನು ಸುಖವಾಗಿ ನಿದ್ರಿಸಿದೆ ಎಂದಷ್ಟೇ ತಿಳಿಯುತ್ತದೆ. ಆದರೆ ಆತ್ಮ ಸಾಕ್ಷಾತ್ಕಾರದ ಅನುಭವವಾದಾಗ ನಮಗೆ ಪರಿಪೂರ್ಣ ಪ್ರಜ್ಞೆ ಇರುತ್ತದೆ. ಸಮಾಧಿಯ ಆ ಸ್ಥಿತಿಯಲ್ಲಿ ಪರಿಪೂರ್ಣ ಪ್ರಜ್ಞೆಯಲ್ಲಿ ನಾವು ಆತ್ಮನಲ್ಲಿ ಐಕ್ಯವಾಗುತ್ತೇವೆ. ಆತ್ಮವಿಚಾರದ ಇಂಥ ನಿರಂತರವಾದ ಏಕಾಗ್ರ ಸಾಧನೆಯಿಂದ ವ್ಯಕ್ತಿಯು ಪರಿಶುದ್ಧ ಅರಿವು, ಇರವು ಮತ್ತು ಆನಂದಗಳ ಸಂಗಮವಾದ ಆತ್ಮನಲ್ಲಿ ಐಕ್ಯಗೊಳ್ಳುತ್ತಾನೆ. ತಾನು ಸ್ವತಃ ಆತ್ಮವೇ, ಅದರಿಂದ ಭಿನ್ನನಲ್ಲ ಎಂದು ಅರಿಯುತ್ತಾನೆ. ಆತ್ಮವಿಚಾರ ಮಾರ್ಗದ ಸಾಧನೆ ಮಾಡುವುದರಿಂದ ಮನಸ್ಸು ಅಥವಾ ನಮ್ಮ ಪ್ರತ್ಯೇಕ ವ್ಯಕ್ತಿತ್ವ ನಾಶವಾಗುತ್ತದೆ ಎಂದಾಗ ಕೆಲವರು ಅದರಿಂದ ಭಯಪಡಬಹುದು. ವಾಸ್ತವವಾಗಿ ವಿಚಾರಗಳನ್ನು ಅಥವಾ ಅವಕ್ಕೆ ಮೂಲವಾದ ಮನಸ್ಸನ್ನು ದೂರೀಕರಿಸುವ ಪ್ರಯತ್ನವು ಏಕಾಗ್ರತೆಯ ಶಕ್ತಿಯನ್ನು ದಯಪಾಲಿಸುವಂಥದ್ದು. ಆತ್ಮವಿಚಾರದ ಅಂತಿಮ ನೆಲೆ ತಲುಪಿದಾಗ ಮನಸ್ಸಿನ ಸಾಮರ್ಥ್ಯವೇನೂ ಕಡಿಮೆಯಾಗುವುದಿಲ್ಲ.
ಹುಸಿ ಅಹಂನಿಂದ ಮುಕ್ತವಾದ ಅಹಂ ವೃತ್ತಿಯ ಬದಲಾದ ನೆಲೆಯಲ್ಲಿ ಅದು ನಿಲ್ಲುತ್ತದೆ. ಅಹಂ ವೃತ್ತಿಯ ನೆಲೆಯಲ್ಲಿರುವ ಆತ್ಮಜ್ಞಾನಿಯ ಮನಸ್ಸನ್ನು ಮಧ್ಯಾಹ್ನದ ಹೊತ್ತಿನಲ್ಲಿ ಆಕಾಶದಲ್ಲಿರುವ ಚಂದ್ರನಿಗೆ ಹೋಲಿಸಬಹುದು. ಚಂದ್ರನಿಗೆ ಪ್ರಕಾಶವೇನೋ ಇರುತ್ತದೆ, ಆದರೆ ಅದರ ಪ್ರಕಾಶಕ್ಕೆ ಕಾರಣನಾದ ಝಗಝಗಿಸಿ ಹೊಳೆಯುತ್ತಿರುವ ಸೂರ್ಯನ ಪ್ರಕಾಶದ ಸಮ್ಮುಖದಲ್ಲಿ ಆ ಚಂದ್ರನ ಪ್ರಕಾಶದ ಅವಶ್ಯಕತೆಯೇನೂ ಇರುವುದಿಲ್ಲ.